ನಮಸ್ಕಾರ ಬಂಧುಗಳೇ, ನಾನು ಕೃಷ್ಣ ವಿಪಿ, ರಾಜ್ಯ ಸಂಘಟನಾ ಕಾರ್ಯದರ್ಶಿ. ಈಗ ಇವತ್ತು ನಾವು ಕೋಲಾರ ಜಿಲ್ಲೆಯ ಕೋಲಾರ ತಾಲೂಕಿನ ವೇಮಗಲ್ ಮತ್ತು ಕುರಗಲ್ ಪಟ್ಟಣ ಪಂಚಾಯತಿ ಚುನಾವಣೆ ಹಿನ್ನೆಲೆಯಲ್ಲಿ ನಾನು ಮತ್ತು ರಾಜ್ಯ ಸಂಘಟನಾ ಕಾರ್ಯದರ್ಶಿ ಆರೋಗ್ಯ ಸ್ವಾಮಿಯವರು ಬಂದಿದ್ದೀವಿ. ಅದ್ರ ಜೊತೆ ಕೋಲಾರ ತಾಲೂಕು ಪದಾಧಿಕಾರಿಗಳಿದ್ದಾರೆ. ಬಂಧುಗಳೇ, ನಿಮಗೆಲ್ಲ ಗೊತ್ತಿರುತ್ತೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವು ಕಳೆದ 6 ವರ್ಷಗಳಿಂದ ರಾಜ್ಯದಲ್ಲಿ ಸಕ್ರಿಯವಾಗಿ ರಾಜಕಾರಣ ಮಾಡ್ಕೊಂಡು ಬಂದಿದೆ. ಕೇವಲ ರಾಜಕಾರಣದ ಅಲ್ಲದೆ ಈ JCB ಪಕ್ಷಗಳಿಗೆ ಪರ್ಯಾಯವಾಗಿ ಒಂದು ಪಕ್ಷವನ್ನು ಬೆಳೆಸಬೇಕು, ಈ ರಾಜ್ಯದಲ್ಲಿ ಒಂದು ಪ್ರಾದೇಶಿಕ ಪಕ್ಷವನ್ನು ಕಟ್ಟಬೇಕು, ಅದು ಕೂಡ ಜನರ ಸಹಭಾಗಿತ್ವದೊಂದಿಗೆ ಅಂತೇಳಿ ಹಲವು ವರ್ಷಗಳಿಂದ ನಾವು ಹೋರಾಟಗಳನ್ನು ಮಾಡ್ತಾ ಇದ್ವಿ. ಈಗ ನಿಜವಾದ ಹೋರಾಟ ಅಂದರೆ ನಮ್ದು ಚುನಾವಣೆ. ಚುನಾವಣೆಯಲ್ಲಿ ನಾವು ಸ್ಪರ್ಧೆ ಮಾಡಬೇಕು. ಗ್ರಾಮ ಪಂಚಾಯಿತಿ, ಪಟ್ಟಣ ಪಂಚಾಯಿತಿಯಿಂದ ಹಿಡಿದು ತಾಲೂಕು ಪಂಚಾಯಿತಿ ಎಲ್ಲ ಚುನಾವಣೆಗಳಲ್ಲೂ ಭಾಗವಹಿಸುತ್ತಾ ನಾವು ವಿಧಾನಸೌಧಕ್ಕೆ ಒಂದು ಸ್ವಚ್ಛ ಜನಪರ ಪ್ರಾಮಾಣಿಕ ರಾಜಕಾರಣವನ್ನ ತಗೊಂಡು ಹೋಗ್ಬೇಕು ಅಂತೇಳಿ ಹಲವಾರು ವರ್ಷಗಳಿಂದ ನಮ್ಮ ರಾಜ್ಯಾಧ್ಯಕ್ಷ ರವಿ ಕೃಷ್ಣಾರೆಡ್ಡಿ ಅವರ ನೇತೃತ್ವದಲ್ಲಿ ಪಕ್ಷ ಸಂಘಟನೆ ಮಾಡ್ತಾ ಚುನಾವಣೆಗಳಿಗೆ ಸ್ಪರ್ಧೆ ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಈ 5 ವರ್ಷಗಳಲ್ಲಿ ಈ ರಾಜ್ಯದ ಯಾವೊಂದು ಪಕ್ಷ ಕೂಡ ಮಾಡದಂತ ಹಲವಾರು ಹೋರಾಟಗಳನ್ನು ಬಹಳ ಹೆಮ್ಮೆಯಿಂದ ಮತ್ತು ಪ್ರಾಮಾಣಿಕತೆಯಿಂದ KRS ಪಕ್ಷ ಮಾಡಿದೆ. ಇಂಥ ಪಕ್ಷದ ಮೂಲಕ ಒಂದು ಚುನಾವಣೆಗೆ ನಿಲ್ಬೇಕಾದಂಥ ಅಭ್ಯರ್ಥಿಗಳು ಬೇಕಾಗಿದೆ. ತಾವು ಅಭ್ಯರ್ಥಿ ಆಗಬೇಕಾದಲ್ಲಿ ನಮ್ಮನ್ನು ಸಂಪರ್ಕಿಸಬಹುದು. ಬೇರೆ ಪಕ್ಷದ ರೀತಿಯಲ್ಲಿ ಸೂಟ್ಕೇಸು ಅಥವಾ ಜಾತಿ ರಾಜಕಾರಣ ಇನ್ನೊಂದು ಮತ್ತೊಂದು ಮಾಡದಾಗೆ ಕೇವಲ ಸಾರ್ವಜನಿಕರಿಗೆ ಒಳ್ಳೇದಾಗಬೇಕನ್ನೋ ಕಾರಣಕ್ಕಾಗಿ ನಾವು ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವನ್ನ ರಾಜ್ಯದ ಮೂಲೆ ಮೂಲೆಯಲ್ಲೂ ಕೂಡ ಗುರುತಿಸಿ ನಮ್ಮನ್ನ ಗೌರವಿಸುವಂತ ಒಂದು ವಾತಾವರಣ ಇದೆ. ಅಂತ ವಾತಾವರಣದಲ್ಲಿ ತಾವು ಕೂಡ ಇಂಥ ಒಂದು ಪಕ್ಷದ ಮೂಲಕ ನಿಲ್ಬಯಸುವವರು ನಮ್ಮನ್ನು ಸಂಪರ್ಕಿಸಬಹುದು ಅಂತ ಹೇಳ್ತಾ ಮುಂದಿನ ವಿಚಾರವನ್ನ ಆರೋಗ್ಯ ಸ್ವಾಮಿಯವರು ಮಾತಾಡ್ತಾರೆ ಅಂತ ಹೇಳ್ತಾರೆ.
ನಮಸ್ಕಾರ ಬಂಧುಗಳೇ, ನಾನು ಬೈರತಿ ಆರೋಗ್ಯ ಸ್ವಾಮಿ. ಈಗಾಗಲೇ ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಆಗಿರುವಂತಹ ಕೃಷ್ಣ ಅವರು ಹೇಳಿದಾಗೆ, ಒಂದು ರಾಷ್ಟ್ರ ಬಲಿಷ್ಠ ರಾಷ್ಟ್ರ ಆಗ್ಬೇಕಾದ್ರೆ ಅಥವಾ ರಾಜ್ಯ ಡಿಸ್ಟ್ರಿಕ್ಟ್ಗಳು ಅಥವಾ ಹೋಬಳಿ ಮಟ್ಟದಲ್ಲಿ ಒಂದು ಶಕ್ತಿಯುತವಾಗಿ ಬೆಳಿಬೇಕಂತ ಹೇಳಿದ್ರೆ ಅಲ್ಲಿ ಚುನಾವಣೆ ನಡೀಬೇಕು. ಅದು ಪಾರದರ್ಶಕವಾಗಿರ್ಬೇಕು. ಯಾವುದೇ ಹಣ, ಎಂಡ, ಲಿಕ್ಕರ್, ಕುಕ್ಕರ್, ನಿಕ್ಕರ್ ಕೊಡದೆ ಚುನಾವಣೆ ನಡೀಬೇಕು. ಆದರೆ ಕಳೆದ 25 ವರ್ಷಗಳಿಂದ ನಮ್ಮ ರಾಜ್ಯದಲ್ಲಿ, ನಮ್ಮ ರಾಷ್ಟ್ರದಲ್ಲಿ ಹಣ, ಎಂಡ, ಲಿಕ್ಕರ್, ನಿಕ್ಕರ್ ಎಲ್ಲ ಹರಿಸಿ ಚುನಾವಣೆ ನಡೀತಾ ಇದೆ. ಹಾಗಾಗಿ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಕಳೆದ 6 ವರ್ಷಗಳಿಂದ ಒಂದು ಪಾರದರ್ಶಕವಾಗಿರ್ಬೇಕು, ಯಾವುದೇ ಲಂಚವನ್ನು ಕೊಡದೆ ಚುನಾವಣೆ ನಿಲ್ಬೇಕಂತ ನಾವು ಆಸೆಯನ್ನು ಪಟ್ಕೊಂಡು ಒಂದು ಪಕ್ಷವನ್ನು ಸ್ಥಾಪನೆ ಮಾಡಿ ರಾಜ್ಯದಲ್ಲಿ ಹಲವಾರು ಚುನಾವಣೆಗಳನ್ನು ಎದುರಿಸಿದೆ. ಇವತ್ತು ನಾವು ಕೋಲಾರ ಡಿಸ್ಟ್ರಿಕ್ಟ್ನ ಕೋಲಾರ ತಾಲೂಕಿನ ವೇಮಗಲ್ ಮತ್ತು ಕುರಗಲ್ ಪಟ್ಟಣ ಪಂಚಾಯತಿ ಎಲೆಕ್ಷನ್ ಬಂದಿದೆ. ಈ ಪಟ್ಟಣ ಪಂಚಾಯತಿಗೆ ಸುಮಾರು 17 ವಾರ್ಡ್ಗಳಿರ್ತವೆ. ಈ ವಾರ್ಡ್ಗಳಿಗೆ ಚುನಾವಣೆಯಲ್ಲಿ ನಿಲ್ಲಲು, ಸ್ಪರ್ಧೆ ಮಾಡಲು ಇಚ್ಛೆ ಎಲ್ಲರೂ ದಯವಿಟ್ಟು ನಮ್ಮ ರಾಜ್ಯ ಯುವ ಘಟಕದ ಕಾರ್ಯದರ್ಶಿಯಾಗಿರುವಂತಹ ವೆಂಕಟೇಶ್ ಅವರ ನಂಬರ್ ಬಂದು 7338143711, 7338143711ಗೆ ಕರೆ ಮಾಡ್ಬೇಕು, ತಿಳಿಸ್ಬೇಕು ಕೇಳ್ಕೊಳ್ತೀವಿ. ಈಗಿರುವಂತಹ ರಾಜಕೀಯ ನೋಡಿ, ಈಗಲೇ ನೋಡಿ ನಮ್ಮ ಮುಂದೆ ಒಂದು ಬಸ್ ಸ್ಟ್ಯಾಂಡ್ ಇದೆ, ಅಲ್ಲಿ ತೋರಿಸಿ. ಬಸ್ ಸ್ಟ್ಯಾಂಡ್ ಕಾಣ್ತಾ ಇದೆ ನಿಮ್ಗೆ. ಹಾಗೆ ರಸ್ತೆ ತೋರಿಸಿ, ರಸ್ತೆಯನ್ನು ತೋರಿಸ್ಬೇಕು ಹೇಗಿದೆ ನೋಡಿ ರಸ್ತೆ. ಇಲ್ಲಿ ನೂರಾರು ವರ್ಷಗಳಿಂದ ಅಥವಾ ನೂರಾರು ವರ್ಷಗಳಲ್ಲ, ಹತ್ತಾರು ವರ್ಷಗಳಿಂದ ಚುನಾವಣೆ ನಡೆದ್ರು ಕೂಡ, ಇಲ್ಲಿ ಪಟ್ಟಣ ಪಂಚಾಯತಿಯ ಸದಸ್ಯರುಗಳು ಇದ್ರು ಕೂಡ, MLA ಮತ್ತು ಡಿಸ್ಟ್ರಿಕ್ಟ್ ಲೆವೆಲ್ ZP ಮೆಂಬರ್ಗಳು, ತಾಲೂಕ್ ಮೆಂಬರ್ಗಳು ಇದ್ರು ಕೂಡ ಇದು ಯಾವುದು ಬದಲಾವಣೆ ಆಗಿಲ್ಲ. ಎಲ್ಲೇ ನೋಡಿದ್ರು ಕಸ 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 ಕಚಡ ಮತ್ತು ಲಂಚ ಎಲ್ಲ ಎಲ್ಲ ಎಲ್ಲೇ ನೋಡಿದ್ರು ಲಂಚ, ಕಳಪೆ ಕಾಮಗಾರಿ. ಲಂಚ ಅಂತಂದ್ರೆ ಯಾವುದೂ ಕೆಲಸ ಆಗಲ್ಲ. ಸೊ ಇಲ್ಲಿ ಪಟ್ಟಣ ಪಂಚಾಯತಿ ನಮ್ಮ ಹಿಂದೆ ಕಾಣ್ತಾ ಇದೆ ನೋಡಿ, ಪಟ್ಟಣ ಪಂಚಾಯತಿ ಇದೆ. ಸೊ ಈ ಪಟ್ಟಣ ಪಂಚಾಯತಿಗೆ ಬನ್ನಿ, ಅಥವಾ ತಾಲೂಕು ಕಚೇರಿಗೆ ಹೋಗಿ, ಅಥವಾ ಜಿಲ್ಲಾ ಪಂಚಾಯತಿಗೆ ಹೋಗಿ, ಅಥವಾ ರಾಜ್ಯದ ಯಾವುದೇ ಕಚೇರಿಗೆ ಹೋಗಿ ಲಂಚವಿಲ್ಲದೆ ಯಾವುದೇ ಕೆಲಸ ನಡೆಯೋದಿಲ್ಲ. ಇಂಥ ಸಂದರ್ಭದಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಿಮ್ಮೆಲ್ಲರನ್ನು ಈ 17 ವಾರ್ಡ್ಗಳಿಗೆ ಸ್ಪರ್ಧೆ ಮಾಡಲು ನಿಮ್ಗೆ ಆಹ್ವಾನ ಕೊಡ್ತಾ ಇದೆ. ಒಂದು ಸ್ವಚ್ಛ ಪ್ರಾಮಾಣಿಕ ಜನಪರ ರಾಜಕಾರಣಕ್ಕಾಗಿ. ಇಲ್ಲವಾದ್ರೆ ನಾವು ಹಣ ಕೊಟ್ಟು, ಎಂಡ ಕೊಟ್ಟು, ಲಿಕ್ಕರ್ ಕೊಟ್ಟು, ನಿಕ್ಕರ್ ಕೊಟ್ಟು ನಿಲ್ಲಿಸಿದ್ರೆ ನಮಗೂ ಮತ್ತು JCP ಪಕ್ಷಗಳಿಗೂ ಯಾವುದೇ ವ್ಯತ್ಯಾಸ ಇರುವುದಿಲ್ಲ. ನಾವು ಕೂಡ ಇವೆಲ್ಲವನ್ನ ಕೊಟ್ಟು ನಾವು ಕೂಡ ಈ ತರ ಕಳಪೆ ಕಾಮಗಾರಿ ಮಾಡಿ ಕಸ ಕಸ ತೆಗೆಯೋದ್ರಲ್ಲಿ ನಾವು ಇನ್ನೇನೋ ಮಾಡಿ ನಾವು ಈ ರಾಜ್ಯವನ್ನ ಇನ್ನೂ 200 ವರ್ಷಗಳ ಹಿಂದೆ ಅಥವಾ 300 ವರ್ಷಗಳ ಹಿಂದೆ ಕಳಿಸಬೇಕಾಗುತ್ತೆ. ಕೇವಲ ಹಣ ಇದ್ದವರು ಮಾತ್ರ ಈ ಚುನಾವಣೆಯಲ್ಲಿ ಎದುರಿಸಿ ಹಣ ಏನು ಒಂದು 20 ಲಕ್ಷ ಖರ್ಚು ಮಾಡೋದು, 2 ಕೋಟಿ 3 ಕೋಟಿ ಮಾಡ್ಕೊಳ್ಳೋದು, ಇದು ಪಂಚಾಯತಿ ಲೆವೆಲ್ ಅಲ್ಲಿ. ಅಥವಾ ZP level ಅಲ್ಲಿ ಅಲ್ಲೊಂದು ಕೋಟಿ ಖರ್ಚು ಮಾಡೋದು, 10 ಕೋಟಿ ಮಾಡ್ಕೊಳೋದು. ಅಥವಾ MLA level ಅಲ್ಲಿ ಅಲ್ಲೊಂದು 10ರಿಂದ 50 ಕೋಟಿ ಖರ್ಚು ಮಾಡೋದು, ಒಂದು 100ರಿಂದ 500 ಕೋಟಿ ಮಾಡೋದು. ಸೊ ಈ ತರ ಎಲ್ಲಾ ಕಡೆ ನಡೆದುಕೊಂಡು ಬರ್ತಾ ಇದೆ. ಹಾಗಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಒಂದು ಸ್ವಚ್ಛ ಪ್ರಾಮಾಣಿಕ ಜನಪರ ರಾಜಕಾರಣಕ್ಕಾಗಿ ನಾವೆಲ್ಲ ನಿಮ್ಗೆ ಆಹ್ವಾನ ಕೊಡ್ತಾ ಇದ್ದೀವಿ. ದಯವಿಟ್ಟು ಇಲ್ಲಿ ನಮ್ಮ ಜೊತೆಗೆ ತಾಲೂಕು ಅಧ್ಯಕ್ಷರು ಶ್ರೀನಿವಾಸ್ ಇದ್ದಾರೆ, ನಾರಾಯಣ ಸ್ವಾಮಿ ಅವರು ಉಪಾಧ್ಯಕ್ಷರು ಇದ್ದಾರೆ, ಹಾಗೆ ರಾಮಣ್ಣ ಅವರು ಕಾರ್ಯದರ್ಶಿ ಅವರು ಇದ್ದಾರೆ, ಲಕ್ಷ್ಮಯ್ಯ ಮತ್ತು ಶಶಿಕುಮಾರ್ ಇವರೆಲ್ಲ ಇದ್ದಾರೆ ನಿಮ್ಮ ಜೊತೆಗೆ. ದಯವಿಟ್ಟು ನಮ್ಮ ರಾಜ್ಯ ಯುವ ಘಟಕದ ಕಾರ್ಯದರ್ಶಿ ಆಗಿರುವಂತಹ ವೆಂಕಟೇಶ್ ಇದ್ದಾರೆ. ಸೊ ಹಾಗಾಗಿ ನೀವು ಎಲ್ಲರಿಗೂ ಕಾಂಟ್ಯಾಕ್ಟ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಇನ್ನೊಂದು ನಾಳೆ ಸಂಜೆ 3 ಗಂಟೆಗೆ ಈ ನಾಮಿನೇಷನ್ ಪ್ರಾಸೆಸ್ ಮುಗಿಯುತ್ತೆ. ಅಷ್ಟರೊಳಗೆ ದಯವಿಟ್ಟು ಯಾರು ಇಂಡಿಪೆಂಡೆಂಟ್ ಆಗಿದ್ರು ಕೂಡ ಪರವಾಗಿಲ್ಲ, ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ನಮ್ಮ ನಂಬರು 7338143711. ವೆಂಕಟೇಶ್ ಅವ್ರಿಗೆ ಕರೆ ಮಾಡಿ ಅಂತ ಹೇಳ್ತಾ, ನಾಳೆಯಿಂದ ನಡೆಯುವಂತಹ, ನಾಳೆ ಸಂಜೆ ಮುಗಿಯುವಂತಹ ನಾಮಿನೇಷನ್ ಪ್ರೊಸೆಸ್ಗೆ ನೀವೆಲ್ಲ ಕರೆ ಮಾಡ್ತೀರಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.